ಲಾಭ ಇದೆ ಮತ್ತು ಸರ್ಕಾರದಿಂದ ಎಷ್ಟು ಬರ್ತಾ ಇದೆ, ನಮ್ಮ ಹತ್ರ ದುಡ್ಡು ಎಷ್ಟಿದೆ, ಮಾಡ್ಬೇಕಾದ್ರೆ ಎಷ್ಟು ಬೇಕಿದೆ ಚರ್ಚೆ. ಒಟ್ಟಾರೆ ನಮಗೀಗ ಮಾರ್ಕೆಟ್ನ ಮಾಡಿ ಮತ್ತು ಮಾಡಿ ಸಾಲ ತೀರಿಸಿ ಅನಂತರ ನೀವು ಐಸ್ ಕ್ರೀಮ್ ಪ್ಲ್ಯಾಂಟ್ಗೆ ಹೋಗಿ ಅಂತ ನಮ್ಮ ವಾದ. ಲಾಭ ಮಾಡಿದ್ರೆ ಎಲ್ಲಿ ಲಾಭ ಆಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ ಅನ್ನೋದು ನಮಗೆ ತೋರಿಸ್ಕೊಡಿ. ಮತ್ತು ಎಲ್ಲೆಲ್ಲಿಂದ ಫಂಡ್ ಬರ್ತಿರೋದು ನಮ್ಗೆ ಗೊತ್ತಾಗಬೇಕು. ಫಂಡ್ ಬಂದ ಮೇಲೆ ಒಂದು ಜೊತೆಗೆ ನೀವು 1 ರೂಪಾಯಿ ಕಮ್ಮಿ ಮಾಡಿ 3, 4, 5, 7 ಕೋಟಿ ಲಾಭ ಮಾಡಿ ಅದನ್ನ 4 ಕೋಟಿ ಸಾಲ ತೀರಿಸಿ 3 ಕೋಟಿ ಲಾಭ ಮಾಡಿ 80 ಲಕ್ಷ ಬೋನಸ್ ಹಂಚ್ಕೊಂಡಿದ್ದೀರಾ. 80, 90, ಆಜುಬಾಜು ಅಷ್ಟು ಮಾಡ್ಕೊಂಡಿದ್ದೀರಾ. ಅದು ಸರಿಯಿಲ್ಲ. ಯಾಕಂದರೆ ನೀವು ಬೈಲಾದಲ್ಲಿ ಇದೆಯೋ ಏನೋ ನನಗೆ ಗೊತ್ತಿಲ್ಲ ಬೈಲ. ಆದರೆ 1 ರೂಪಾಯಿ ಕಮ್ಮಿ ಮಾಡಿ ನೀವು ಎಷ್ಟು ಇದರಲ್ಲಿ ಬೋನಸ್ ಹಂಚ್ಕೊಂಡ್ರಿ, ಆ ಟೈಮಲ್ಲಿ ಯಾಕೆ ಬೋನಸ್ ಹಂಚ್ಕೊಂಡ್ರಿ, ಅದು ಒಂದು ಪ್ರಶ್ನೆ ಇದೆ. ಜೊತೆಗೆ
ಕೂತ್ಕೊಳ್ಳಿ ಸರ್, ನೀವು ಕುತ್ಕೊಂಡೇ ಮಾತಾಡಿ.
ಮತ್ತು ಸೆಕ್ರೆಟ್ರಿಗಳು ಪಾಪ 3,000 4,000 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಸಂಬಳಗಳನ್ನ ನಿಮ್ಮದ ಒಕ್ಕೂಟನ ಯಾಕೆ ಮಾಡಬಾರ್ದು? ಜೊತೆಗೆ ಈಗಾಗಲೇ ನೀವು ಇಡೀ ಕರ್ನಾಟಕದಲ್ಲಿ ಚಾಮರಾಜನಗರದಲ್ಲೇ ಕಡಿಮೆ ಕೊಡ್ತಾ ಇರೋದು, ಕಡಿಮೆ ಕೊಡ್ತಿದ್ರಿ. ಮತ್ತು ನೀವು ಸಂಬಳನ ಹೆಚ್ಚು, ನೀವು ಮತ್ತು ಪ್ರೈವೇಟ್ ಇರ್ಬೋದು, ನೀವಿರ್ಬೋದು, ಹೆಚ್ಚಿಗೆ ಸಂಬಳ ನಮ್ಮ 2-2 ಕೋಟಿ ಚಿಲ್ಲರೆ ನಮ್ಮ ಇಲ್ಲಿಂದ ಹೋಗ್ತಾ ಇದೆ. ಅನವಶ್ಯಕ ತುಂಬಿದ್ರ ಅದು ಎಲ್ಲರಿಂದ ಕಡಿಮೆ ರೇಟ್ ಕೊಟ್ಟು 30.88 ಕೊಡ್ತಾ ಇದ್ದಾರೆ ಅದು. ಮತ್ತು ಈಗ ಎಲ್ಲರೂ ನಿಮ್ಮ ಡೈರಿಗಳಲ್ಲಿ ಅನಲೈಸ್ ಇಟ್ಟಿದ್ದೀರ, ಅಲ್ಲಿ ಪಾಯಿಂಟ್ಗಳು ಕರೆಕ್ಟಾಗಿ ಬರ್ತಾ ಇದೆ. ಅದೇ BMCಗೆ ಹೋದಾಗ BMCಲಿ ಕಡಿಮೆ ಐತೆ. ಮತ್ತು ನೀವು ಇಲ್ಲಿಗೆ ಬಂದಾಗ 3 ದಿನ ಆಗುತ್ತಂತೆ ಕೊಡೋದು, ಅವತ್ತೇ ಕೊಡೋದು 3 ದಿನ ಆಗುತ್ತಂತೆ, ಅದು ಅವತ್ತೇ ಕೊಡಬೇಕು ಅಂತ ಹೇಳಿದ್ರು. ಮತ್ತು BMCಗಳಲ್ಲಿ ಯಾರ್ಯಾರು ನೀರು ಹಾಕಿ ನಿಮಗೆ ಸಿಕ್ಕಾಕೊಂಡಿದ್ದಾರೆ ಅವ್ರ ಮೇಲೆ ಯಾರು ಒಬ್ರಿಗೂ ಏನು ಕಂಪ್ಲೇಂಟ್ ಮಾಡಿಲ್ಲ. ಜೊತೆಗೆ ಮಾಹಿತಿಗಳು ಕೇಳಿದ್ರೆ ನೀವು ಕೊಡ್ತಾ ಇಲ್ಲ, ಕೊಡಲ್ಲ ಅಂತ ಹೇಳ್ಬಿಡಿ. ಮಾಹಿತಿಗಳು ಯಾಕೆ ಕೊಡ್ತಾ ಇಲ್ಲ, ಅದೊಂದು ಪ್ರಶ್ನೆ ಬರ್ತದೆ. ಮತ್ತು ನಮಗೆ ರೈತರಿಗೆ ನಮಗೆ ಇಡೀ ಕರ್ನಾಟಕದಲ್ಲಿ ನೀವು ಫಸ್ಟು ಎಲ್ಲಕ್ಕಿಂತ ರೇಟ್ನ ಹೆಚ್ಚಿಗೆ ಕೊಡಬೇಕು ಅಂತ ನಮ್ಮ ಒತ್ತಾಯ. ಕೊಟ್ಟು ಅನಂತರ ನೀವು ಪ್ಲ್ಯಾಂಟು ಈಗ ಅಲ್ಲಿ ನೀವು ಪೌಡ್ರು ಮಾಡ್ತಾಯಿದ್ರಿ, ಪೌಡ್ರು ಲಾಸ್ ಆಗ್ತಾ ಇದೆ. ಉಲ್ಲಾಸ್ ಗುಲ್ಲ ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದಾರೆ, ಅದು 1 kg ಓಡ್ತಾ ಇದೆ. ಮತ್ತು ಈಗ 8.3 8.4 ತಗೊಂಡು ಹಾಲನ್ನ ನೀವು ಕಡಿಮೆ ರೇಟ್ಗೆ ಏನು ಕೊಡ್ತಾ ಇಲ್ಲ, ಕಡಿಮೆ ರೇಟಿಗೆ ಜಾಸ್ತಿ ಕೊಡ್ತಾ ಇದ್ದೀರಿ. ಮತ್ತು ನಿಮಗೆ ವರ್ಷಕ್ಕೆ ಎರಡೆರಡು ಬಟ್ಟೆ ಎರಡೆರಡು ಶೂಗಳು ಅವನ್ನೆಲ್ಲ ಒಂಚೂರು ಕಡಿಮೆ ಮಾಡಿ, ಸಂಬಳ ರೇಟು ಇಲ್ಲಿ ಕಡಿಮೆ ಮಾಡಿದಾಗ ನಿಮಗೂ ಕಡಿಮೆ ಆಗಬೇಕು. ಅದೇ ನನಗೆ ಕಡಿಮೆ ಆದಮೇಲೆ ನಿಮ್ಗೆ ಯಾಕೆ ಕಡಿಮೆ ಆಗಬಾರ್ದು?
ಹೌದು.
ಒಟ್ಟಾರೆ ಎಲ್ರಿಗೂ ಕಡಿಮೆ ಆಗಬೇಕು. ಜಾಸ್ತಿ ಆದಾಗ ಎಲ್ಲರೂ ಜಾಸ್ತಿ ಮಾಡ್ಕೊಳ್ಳಿ. ಹಾಗಾಗಿ ಏನು ಇವತ್ತು ಒಂದು ದಿವಸ ಎರಡು ದಿವಸ ಇಟ್ಕೊಂಡು ರೈತ ಇವತ್ತು ಎಲ್ಲ ವ್ಯವಸಾಯದಲ್ಲಿ ಲಾಸ್ ಆದರೂ ಇವತ್ತು ಹೈನು ಉದ್ಯಮನ ನಂಬ್ಕೊಂಡು ಮಾಡಿದಾನೆ. ಆ ಒಂದು KMFನ ಉಳಿಸ್ಬೇಕು, ರೈತರನ್ನ ಬೆಳೆಸ್ಬೇಕು ಅಂತ ನಮ್ಮ ಇದು, ಅದು ನಮ್ಮ ಇಷ್ಟು ಒತ್ತಾಯ.
Thank you sir. ಮಾತಾಡ್ಬೋದು ಸರ್?
ಮಾತಾಡಿ.
ಎಲ್ರಿಗೂ ನಮಸ್ಕಾರ ಸರ್. ಇರಿ ಇರಿ, ಆಮೇಲೆ ಆಮೇಲೆ.
ಮಾತಾಡ್ಬೋದಾ?
ಇಲ್ಲ, ಬಂದ್ ಮಾತಾಡಿ.
ಮಾತಾಡಿ ಸರ್, ಮಾತಾಡಿ. ಈಗ ಮೊದಲನೇ ಪ್ರಶ್ನೆ ಅವರು ಐಸ್ ಕ್ರೀಮ್ ಪ್ಲಾಂಟ್ ಬಗ್ಗೆ ಕೇಳಿದ್ರು ವಿಚಾರ. ಎರಡನೇದು ರೇಟ್ ಒಂದು ಕೇಳಿದ್ರು, ರೇಟ್ ಎಲ್ಲಕ್ಕಿಂತ ಕಡಿಮೆ ಕೊಡ್ತಾ ಇದ್ದಾರೆ ಅಂತ. ಸರ್, ಈಗ ರೇಟ್ ವಿಚಾರಕ್ಕೆ ಬಂದಾಗ 35 ರೂಪಾಯಿ 20 ಪೈಸೆ ಕೊಡ್ತಾ ಇದ್ದೀವಿ ನಾವು 40ಗೆ. ಇದು ಕರ್ನಾಟಕದಾದ್ಯಂತ ಏಕರೂಪ 4085ಕ್ಕೆ ರೇಟ್ ಕೊಡ್ಬೇಕಂತ ಚಾರ್ಟ್ ಮಾಡಿರೋದು. ಅದು ಒಂದೊಂದು ಒಕ್ಕೂಟದಲ್ಲಿ 15 ಪೈಸೆ 20 ಪೈಸೆ ಜಾಸ್ತಿ ಇರ್ತದೆ, ಒಂದೊಂದು ಒಕ್ಕೂಟದಲ್ಲಿ 10 ಪೈಸೆ ಅಥವಾ ಒಂದೊಂದು ಒಕ್ಕೂಟದಲ್ಲಿ. ಈಗ ನಾವು 35 ರೂಪಾಯಿ 20 ಪೈಸೆ ಕೊಡ್ತಾ ಇದ್ದೀವಿ, ಜೊತೆಗೆ ಸರ್ಕಾರದ 5 ರೂಪಾಯಿ ಪ್ರೋತ್ಸಾಹಧನ ಬಂದರೆ 40 ರೂಪಾಯಿ 20 ಪೈಸೆ ರೈತರಿಗೆ ಹೋಗ್ತಾ ಇದೆ. 37 ರೂಪಾಯಿ ನಾವು ಸಂಘಕ್ಕೆ ಕೊಡ್ತಾ ಇದ್ದೀವಿ. ಅದೇ ಥರ ನೀವು ಮಂಡ್ಯದ್ದು ತಗೊಂಡ್ರೆ ಅಥವಾ ಬೆಂಗಳೂರದ್ದು ತಗೊಂಡ್ರೆ ನಮ್ಗಿಂತ 10 ಪೈಸೆ ಮಾತ್ರ ಡಿಫ್ರೆನ್ಸ್, ಅವರು 10 ಪೈಸೆ ಜಾಸ್ತಿ ಕೊಡ್ತಾರೆ. ಅದೇ ಮೈಸೂರು ತಗೊಂಡಾಗ 90 ಪೈಸೆ ಡಿಫ್ರೆನ್ಸ್ ಇದೆ ನಮಗೆ ಅವ್ರಿಗೆ. ಇದು ಈ ಪ್ರೈಸ್ ವ್ಯತ್ಯಾಸ ಯಾಕೆ ಬರುತ್ತೆ ಅಂದರೆ ಸರ್, ಮೇಜರ್ ಆಗಿ ನಮಗೆ ಮಾರ್ಕೆಟಿಗೆ ಸಂಬಂಧಪಟ್ಟು ಬರುತ್ತೆ. ಮಾರ್ಕೆಟ್ ಜಾಸ್ತಿ ಇದ್ದರೆ, ಹಾಲು ಮತ್ತು ಮೊಸರು ಮಾರಾಟ ಜಾಸ್ತಿ ಇದ್ದರೆ, ನಾವು ಗ್ರಾಹಕರಿಂದ ತಗೊಂಡಿರೋ ಹಾಲನ್ನು ಪ್ಯಾಕೆಟ್ ಮಾಡಿಬಿಟ್ಟು ಮಾರಾಟ ಮಾಡಿದಾಗ ಗ್ರಾಹಕರಿಂದ ಬಂದಿರೋ ದುಡ್ಡನ್ನ ಇಮಿಡಿಯೇಟಾಗಿ ನಾವು ರೈತರಿಗೆ ಪೇಮೆಂಟ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಜೊತೆಗೆ ನಾವು ಯಾವುದೇ ಹೆಚ್ಚುವರಿ ಹಾಲು ಇಲ್ಲದೆ ಇದ್ದಾಗ ಅದನ್ನು ಪೌಡ್ರ್ ಮಾಡೋ ಅಗತ್ಯತೆಯೂ ಬರಲ್ಲ. ಪೌಡ್ರು ಮಾಡಿದ್ರೆ ಆ ಪೌಡ್ರ್ ರೇಟ್ ಇರಲ್ಲ. ಈಗ ನಾವು ಪೌಡ್ರನ್ನ ಕನ್ವರ್ಷನ್ ಅಂತ ಮಾಡಿದ್ರೆ 1 ಲೀಟ್ರಿಗೆ ನಮಗೆ 7ರಿಂದ 8 ರೂಪಾಯಿ 9 ರೂಪಾಯಿವರೆಗೂ ಲಾಸ್ ಬರ್ತದೆ. ಜೊತೆಗೆ ಆ ಪೌಡ್ರನ್ನ ತಗೊಂಡೋಗಿ ಒಂದು ಹತ್ರ ಗೋಡೌನಲ್ಲಿ ಇಟ್ಟಿರ್ಬೇಕು, ಅದಕ್ಕೆ ಸ್ಟೋರೇಜ್ ಚಾರ್ಜಸ್ಸು ಇರ್ತದೆ. ಈಗ ನಾವು ಹಾಲು ತಗೊಂಡು ಪೌಡ್ರ್ ತಗೊಂಡು ಪೌಡ್ರ್ ಮಾಡಿಟ್ರೆ ಆ ಪೌಡ್ರ್ ಅಲ್ಲಿದ್ದಾಗ ದುಡ್ಡಿರಲ್ಲ, ಮತ್ತೆ ಅದಕ್ಕೆ ನಾವು ವರ್ಕಿಂಗ್ ಕ್ಯಾಪಿಟಲ್ ಲೋನ್ ಅಂತ ತಗೊಂಡ್ಬಿಟ್ಟು ರೈತರಿಗೆ ಪೇಮೆಂಟ್ ಮಾಡಬೇಕು. ಆವಾಗ ವರ್ಕಿಂಗ್ ಕ್ಯಾಪಿಟಲ್ ಲೋನ್ಗೂ ನಮಗೆ ಬಡ್ಡಿ ಹೊರೆ ಹೆಚ್ಚಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಪೌಡ್ರ್ ಮಾಡೋದಕ್ಕಿಂತ ನಾವು ಜಾಸ್ತಿ ಮಾರ್ಕೆಟ್ ಮಾಡ್ಬೇಕನ್ನೋ ಒಂದು ಉದ್ದೇಶಕ್ಕೆ ಈ ಕಳೆದ 3-4 ವರ್ಷದಿಂದ ತಗೊಂಡ್ರೆ ಸರ್ ನಿಮಗೂ ಮಾಹಿತಿ ಇರ್ಬೋದು. ಒಕ್ಕೂಟ ಪ್ರಾರಂಭ ಆದಾಗ 2019ರಲ್ಲಿ ನಾವು ಇಲ್ಲಿ ಪ್ರೊಡಕ್ಷನ್ ಎಲ್ಲ ಶುರುವಾಗಿದ್ದು, 15ರಲ್ಲಿ ರಿಜಿಸ್ಟರ್ ಆದರೂ ಕೂಡ 19 ಏಪ್ರಿಲ್ 1ನೇ ತಾರೀಕಿಂದ ಶುರು ಆದರೆ ಆವಾಗ 60-40 ರೇಷಿಯೋದಲ್ಲಿ ಬಂದಾಗ 366 ಕೋಟಿ ಇತ್ತು ಒಕ್ಕೂಟದ ಟರ್ನ್ ಓವರ್. ಆಮೇಲೆ ಅದು 370 380 ಆಯಿತು, ಆನಂತರ 411 ಆಯಿತು, ಆಮೇಲೆ 458. ಈ ವರ್ಷ 499 ಕೋಟಿ 50 ಲಕ್ಷ, ಆಲ್ಮೋಸ್ಟ್ 48 ಲಕ್ಷ ಅಷ್ಟು. ಅಂದರೆ 500 ಕೋಟಿಗೆ ಒಂದು 50ರಿಂದ 60 ಲಕ್ಷ, ಇನ್ನು ಆಡಿಟ್ ಫೈನಲ್ ಆದಮೇಲೆ ಒಂದು ಏರುಪೇರು ಒಂದು 10 ಲಕ್ಷ ಹೆಚ್ಚು ಕಡಿಮೆ ಆಗ್ಬೋದು. ಅಂದರೆ ವರ್ಷ ವರ್ಷ ಟರ್ನ್ ಓವರು ಜಾಸ್ತಿ ಆಗ್ತಾ ಇದೆ, ನೆಕ್ಸ್ಟ್ ಹಾಲಿನ ಉತ್ಪಾದನೆ ಜಾಸ್ತಿ ಆಗ್ತಾ ಇದೆ, ಅದಲ್ಲದೆ ಮಾರಾಟನೂ ಜಾಸ್ತಿ ಆಗ್ತಾ ಇದೆ. ಈ ಕಳೆದ 2020-21 ಸಾಲಿಗೆ ತಗೊಂಡ್ರೆ ಬರೀ 26,000 ಲೀಟ್ರ್ ಹಾಲಿತ್ತು, 4,500ರಿಂದ 5,000 ಮೊಸರಿತ್ತು. ಈಗ ಅದು 70,000 ಲೀಟ್ರ್, 68,000 ಲೀಟ್ರ್ ಆ್ಯಾವ್ರೇಜ್ ಆಗಿ ಹೋಗ್ತಾ ಇದೆ ಹಾಲು. ಒಂದು 14ರಿಂದ 15,000, ಮಳೆ ಬಂದಿಲ್ಲ ಅಂದರೆ 20,000ವರೆಗೂ ಮೊಸರು. ಅಂದರೆ 68,000 ಪ್ಲಸ್ 20 ಅಂದರೆ 88,000, ಅಂದರೆ 90,000, ಆಲ್ಮೋಸ್ಟು 90,000 ಲೀಟ್ರಷ್ಟು ಹಾಲು, ಮೊಸರು, ಲಸ್ಸಿ, ಪೇಡ ಮತ್ತು ನಮಗೆ ಉಲ್ಲಾಸ್ ಗುಲಾಮ್ ಹೇಳಿದ್ರಲ್ಲ, ಇವೆಲ್ಲವಕ್ಕೂ ಸೇರಿ 90,000 ಲೀಟ್ರ್ ಹಾಲು ಮಾರಾಟ ಆಗುತ್ತೆ. ಇವತ್ತು ನಮಗೆ ಹಾಲು ಪ್ರೊಕ್ಯೂರ್ಮೆಂಟ್ ನೋಡಿಕೊಂಡಾಗ ಸರ್ 2,88,290 ಲೀಟ್ರ್ ನಿನ್ನೆ ಬಂದಿರೋದು.
ಅದೇ ಹೋದ ವರ್ಷಕ್ಕೆ ತಗೊಂಡ್ರೆ 2,23,000 ಇತ್ತು ಹೋದ ವರ್ಷ. ಎಕ್ಸಾಕ್ಟಾಗಿ ನಮಗೆ ಆಲ್ಮೋಸ್ಟು 55,000 ಲೀಟ್ರ್ ಜಾಸ್ತಿ ಆಗಿದೆ. ಏನು ಕಾರಣ ಅಂದರೆ ಎರಡು ಕಾರಣ. ಒಂದು, ಸರ್ಕಾರ 4 ರೂಪಾಯಿ ಜಾಸ್ತಿ ಮಾಡಿದ್ದನ್ನು ಎಲ್ಲ ಕಡೆ ಹಂಗೆ ಪಾಸ್ ಆನ್ ಮಾಡಲೇಬೇಕು ಅಂತ ನಿರ್ದೇಶನ ಕೊಡ್ತು. ಹಂಗಾಗಿ ನಾವು ಫುಲ್ಲು ಎಲ್ಲಕ್ಕೂ 4 ರೂಪಾಯಿ ಪಾಸ್ ಆನ್ ಮಾಡಿದ್ವಿ. ಸೊ ಆವಾಗ ಏಪ್ರಿಲ್ ಮಾಡಿದ್ರು ಕೂಡ ಸ್ಟಾರ್ಟಿಂಗಲ್ಲಿ ಏನೋ ಒಂದು 10-15 ದಿವಸ ಬರಲಿಲ್ಲ. ಆಮೇಲೆ ಸ್ಲೋ ಆಗಿ ಪ್ರೈವೇಟ್ಗೆ ಹೋಗೋದು ಬಂತು. ಆಮೇಲೆ ಇತ್ತೀಚೆಗೆ ತಾಲೂಕು ಅಲ್ಲಲ್ಲಿ ಗುಂಡ್ಲುಪೇಟೆಯಲ್ಲೂ ಅಥವಾ ಹನೂರು ಕಡೆ ನಗರದಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಮಳೆ ಆಯಿತು. ಮಳೆ ಆಗಿದ್ದರಿಂದ ಹಾಲು ಪ್ರೊಕ್ಯೂರ್ಮೆಂಟು ಪ್ರೈವೇಟ್ಗೆ ಹೋಗೋರು ಈ ಕಡೆ ಹಾಕಿದ್ರು, ಹಾಲು ಪ್ರೊಕ್ಯೂರ್ಮೆಂಟು ಜಾಸ್ತಿ ಆಯಿತು. ಈ ಸಲ ನಾವು 3.5 ಲಕ್ಷ ಲೀಟ್ರ್ ಹಾಲು ಬರ್ಬೋದು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀವಿ ಸರ್. ಹೋದ ವರ್ಷ 3,14,000 ಲೀಟ್ರು ಜೂನ್ ಅಂದರೆ 6ನೇ ತಿಂಗಳು 22ನೇ ತಾರೀಕು ಬಂದಿತ್ತು. ಈ ಸಲ 3.5 ಲಕ್ಷ ಲೀಟ್ರ್ ಹೋಗ್ಬೇಕಂತ ಅಷ್ಟು ಜಾಸ್ತಿ ಆಗೋ ಚಾನ್ಸಸ್ ಇದೆ, ರೇಟ್ ಜಾಸ್ತಿ ಆಗಿರೋದ್ರಿಂದ. ಇಲ್ಲಿ ಏನಾಗುತ್ತೆ ಅಂದರೆ ಸರ್, 90,000 ಲೀಟ್ರ್ ನಮ್ಮದು UHT ಹಾಲು ಮಾರಾಟ ಮಾಡ್ತೀವಿ. ಇಡೀ ರಾಷ್ಟ್ರಾದ್ಯಂತ ಹೋಗುತ್ತೆ, ಎಲ್ಲ ರಾಜ್ಯಗಳಿಗೂ. ಮೇಜರಾಗಿ ನಮಗೆ ಸೌತ್ ಇಂಡಿಯಾಗೆ ಕೇರಳಗೆ ಹೋಗುತ್ತೆ, ತಮಿಳ್ನಾಡಿಗೆ ಹೋಗುತ್ತೆ, ತೆಲಂಗಾಣಕ್ಕೆ ಹೋಗುತ್ತೆ, ಆಂಧ್ರಕ್ಕೂ ಹೋಗುತ್ತೆ. ಆಮೇಲೆ ಮೊನ್ನೆ ಈ ವರ್ಷದಲ್ಲಿ ಭೂತಾನ್ಗೂ ಮತ್ತೆ ಶುರು ಮಾಡಿದ್ವಿ ಜಾನ್ವರಿಯಿಂದ. ಭೂತಾನ್ ಅಂದಿಗೂ ಮತ್ತೆ ಹೋಗುತ್ತೆ. 2 ವರ್ಷ ಗ್ಯಾಪ್ ಆಗಿತ್ತು, ಮತ್ತು ಅಲ್ಲಿಗೂ ಹಾಲು ಕಳಿಸ್ತದೆ. 90,000 ಲೀಟ್ರ್ UHT ಹಾಲು ಆಗ್ತಾಯಿದೆ. ಇನ್ನೊಂದು 90,000 ಲೀಟ್ರ್ ನಾರ್ಮಲ್ ಹಾಲು 1,80,000. 40,000 ಲೀಟ್ರು ನಾವು ಮದರ್ ಡೈರಿ ಅಂತ ಹೇಳ್ಬಿಟ್ಟು ನಮ್ಮದೇ ಒಂದು ಘಟಕ ಇದೆ KMF.